Story ready?
Ready.
Snacks ready?
Ready.
Tea coffee ready?
ಅಯ್ಯೋ, ಎಲ್ಲ ರೆಡಿ ಇದೆ ಸ್ವಾಮಿ, ಮುನ್ನಡೀರಿ.
ಅಯ್ಯ, ಮೊದಲೇ ಹೇಳ್ಬೇಕಿಲ್ರಿ. ಆಕ್ಷನ್. ನಮಸ್ಕಾರ ನಮ್ಮ ಎಲ್ಲ ಕನ್ನಡ ಪ್ರೇಮಿ ವೀಕ್ಷಕರಿಗೆ
ನಮಸ್ಕಾರ. ನಿಮ್ಮ ನೆಚ್ಚಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸಂತೋಷ್ ಬೆಂಗೇರಿ.
ನಾನು ನಿಮ್ಮ ಪ್ರೀತಿಯ ರೇಖಾ ಆದರ್ಶ್.
ರೇಖಾ, ಮತ್ತೆ ತಡ, ನಮ್ಮ ಪ್ರಯಾಣ ಶುರು ಮಾಡೋಣವಾ?
ಖಂಡಿತ ಸರ್, ರೈಟ್ ರೈಟ್.
ಕಥೆಯೊಂದ ಹೇಳುವೆವು ಇಂದು ನಾವು.
ಸ್ವಾಮಿ, ಈ ಥರ ರಾಗ ಎಳೆದ್ರೆ ಯಾರು ಕೇಳಲ್ಲ, ನಾವು ಹಾಡ್ತೀವಿ ನೋಡಿ.
ಕಥೆಯೊಂದ ಹೇಳ್ತೀವಿ ನಾವು, ಕುತ್ಕೊಂಡು ಕೇಳಿರಿ ನೀವು. ತಂಪು ತಂಪು ಸಂಜೆ ಹೊತ್ನ್ಯಾಗ, ಬಿಸಿ ತಿಂಡಿ ಕಾಫಿ ಟೀ ಜೊತೆಯಾಗ. ಕಥೆಯೊಂದ ಹೇಳ್ತೀವಿ ನಾವು, ಮನವಿಟ್ಟು ಕೇಳಿರಿ ನೀವು.
ಇವತ್ತಿನ ಕತೆ ಕಳಿಸಿರೋರು ಶ್ರೀಮತಿ ವಿಜಯಲಕ್ಷ್ಮಿ ಸತ್ಯಮೂರ್ತಿಯವರು, ಬೆಂಗಳೂರಿಂದ. ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದಿದ್ದಾರೆ. ಸಂಸಾರದ ಎಲ್ಲ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನೆರವೇರಿಸುತ್ತಾ ಬಂದಿರುವ ಇವರು ತಮ್ಮ 48ನೇ ವಯಸ್ಸಿನಲ್ಲಿ ಬರವಣಿಗೆ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾರೆ. ಮೊದಲ ಕೃತಿ 2016ರಲ್ಲಿ ಬಂದ ಸಂವೇದನೆ, 2017ರಲ್ಲಿ ಕಥಾ ಸಂಕಲನ ನವಮಿ. ಈ ಥರ ಪ್ರಾರಂಭವಾದ ಇವರ ಪಯಣ ಇಲ್ಲಿವರೆಗೆ ಗಂಧದೋಕುಳಿ, ಸಾಗರವ ಗೆದ್ದವಳು, ಪಂಚಮಿ, ಪ್ರೀತಿಯ ಪಂಚಗವ್ಯ ಸೇರಿದಂತೆ ಕಥೆ, ಕವನ, ಕಾದಂಬರಿಗಳನ್ನು ನೀಡಿದೆ. ಇತ್ತೀಚೆಗೆ ಇವರ 8ನೇ ಕೃತಿ ಹಾಗೂ ಆತ್ಮಚರಿತ್ರೆ ವಿಜಯಪಥ ಲೋಕಾರ್ಪಣೆಗೊಂಡಿದೆ. ಈ ಪ್ರಯಾಣದಲ್ಲಿ ಇವರಿಗೆ ಬಸವ ವಿಭೂಷಣ, ಸಾಹಿತ್ಯರತ್ನ ಪ್ರಶಸ್ತಿ, ಬಸವರತ್ನ ರಾಷ್ಟ್ರ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಶ್ರೀಮತಿ ವಿಜಯಲಕ್ಷ್ಮಿ ಸತ್ಯಮೂರ್ತಿಯವರ ಆಸಕ್ತಿಗಳು ಹಳೆಯ ಹಾಡು, ಭಾವಗೀತೆಗಳನ್ನು ಕೇಳುವುದು, ಹಾಡುವುದು, ಹಾಗೆ ರುಚಿ ರುಚಿಯಾಗಿ ಅಡುಗೆ ಮಾಡುವುದು. ನಮ್ಮ ಈ ಕಾರ್ಯಕ್ರಮದಲ್ಲಿ ಇವರು ಪಾಲ್ಗೊಳ್ಳುತ್ತಿದ್ದುದು ನಮಗೆ ನಿಜಕ್ಕೂ ಹೆಮ್ಮೆಯ ವಿಷಯ.
ಕಾವೇರಿ ಗರ ಬಡ್ದವಳಂಗೆ ಕೂತಿದ್ಲು.
ಲೇ ಕಾವೇರಿ, ಎಲ್ಲಿ ಹಾಳಾಗೋದ್ಯೆ? ನನ್ನ ವಾಚ್ ಕಾಣ್ತಾ ಇಲ್ಲ.
ಪ್ರೀತಿಯ ಪತಿಯ ಉವಾಚ. ಕುಮಾರ್ ಕಾವೇರಿಯ ಗಂಡ.
ಗಂಟೆ 10 ಆಯ್ತು, ಹಸಿವು ಪ್ರಾಣ ಹೋಗ್ತಿದೆ. ಏನ್ ರೋಗ ಇವತ್ತು ನಿನಗೆ?
ಅತ್ತೆ ಶಾಂತಮ್ಮನವರ ಕಳಕಳಿಯ ಮಾತು.
ಅಮ್ಮ ಅಮ್ಮ, ನನ್ನ ಹೊಸ ಶೂ ಕಾಣ್ತಿಲ್ಲ, ಬಾ ಅಮ್ಮ ಇಲ್ಲಿ ಸಹಾಯ ಮಾಡು ಸ್ವಲ್ಪ.
ಮಗ ಕಾರ್ತಿಕ್ನ ಕಿರಿಕ್.
ಅಮ್ಮ, ನನ್ನ ಹೊಸ ಟಾಪ್ಸ್ ಎಲ್ಲಿ? ಕಾಣ್ತಿಲ್ಲ. ಕಾಲೇಜಿಗೆ ಟೈಮ್ ಆಯ್ತು, ಎದ್ದು ಬರ್ಬಾರ್ದಾ? ಏನಿದು ಮಕ್ಕಳ ಹಾಗೆ ನಿನ್ನ ಹಠ?
ಮಗಳು ಕೀರ್ತನಾಳ ಜಬರ್ದಸ್ತ್ ಮಾತು. ಆದರೆ ಇದ್ಯಾವುದು ಕಾವೇರಿ ಕೇಳ್ತಿಲ್ಲ.
ಮೂರನೇ ಮಹಡಿ ಮೇಲೆ ಹೋಗಿ ಕೂತಿದ್ಲು. ಅವಳಿಗೆ ಯಾರ ಮಾತುಗಳು ಕಿವಿಗೆ ಬೀಳ್ತಾನೇ ಇಲ್ಲ. ಜೊತೆಗೆ ಅವರೆಲ್ಲರ ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಹಾಗೂ ಉತ್ತರಿಸಲು ಮನಸ್ಸೂ ಇಲ್ಲ. ನಿಜ ಹೇಳಬೇಕಂದ್ರೆ ಆ ಮನೆಯ ಜೀವಾಳವೇ ಅವಳು. ಅವಳಿಲ್ಲದಿದ್ದರೆ ಆ ಮನೆಯಲ್ಲಿ ಏನೂ ನಡೆಯಲ್ಲ. ಬೆಳಗ್ಗೆ 4 ಗಂಟೆಗೆ ಎದ್ದರೆ ಗಾಣದೆತ್ತಿನಂತೆ ದುಡಿತಾಳೆ. ಆದರೆ ಎಂದೂ ಯಾವುದಕ್ಕೂ ಬೇಸರ ಮಾಡಿಕೊಂಡವಳಲ್ಲ. ನಗು ನಗುತ್ತಾ ಎಲ್ಲ ಕೆಲಸಗಳನ್ನು ತಾಳ್ಮೆಯಿಂದ ಸಮಯಕ್ಕೆ ಸರಿಯಾಗಿ ನಿರ್ವಹಿಸ್ತಾ ಇದ್ಲು. ಯಾವುದರಲ್ಲೂ ಎರಡು ಮಾತಿಲ್ಲ. ಮನೆಗೆ ಬಂದವರೆಲ್ಲ ಇದ್ರೆ ನೋಡಪ್ಪ, ನಮ್ಮ ಕಾವೇರಿ ಹಾಗಿರಬೇಕು ಗೃಹಿಣಿ ಅಂದರೆ ಅಂತ ಹೊಗಳಿಯೇ ಹೋಗುತ್ತಿದ್ದುದು. ಹೆಂಡತಿಯಾಗಿ, ಸೊಸೆಯಾಗಿ, ತಾಯಿಯಾಗಿ ತನ್ನೆಲ್ಲ ಜವಾಬ್ದಾರಿಗಳನ್ನು ನಿಸ್ವಾರ್ಥದಿಂದ ಸಮರ್ಪಕವಾಗಿ ನಿಭಾಯಿಸ್ತಾ ಇದ್ಲು. ಮದುವೆಯಾಗಿ 25 ವರ್ಷಗಳೇ ಕಳೆದಿದೆ. ಗಂಡ ಕುಮಾರ್ ಬ್ಯಾಂಕ್ ಒಂದರಲ್ಲಿ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದ್ದ. ಹಾಗೆ ಅಲಂಕಾರದಲ್ಲೂ ಏನೂ ಕೊರತೆ ಇರಲಿಲ್ಲ. ಬೆಳಗ್ಗೆ 9ಕ್ಕೆ ಹೋದರೆ ರಾತ್ರಿ ಮನೆಗೆ ಬರುತ್ತಿದ್ದುದೇ 9ಕ್ಕೆ. ಮಗ ಕಾರ್ತಿಕ್ 3ನೇ ವರ್ಷ ಇಂಜಿನಿಯರಿಂಗ್ ಓದ್ತಾ ಇದ್ದ. ಮಗಳು ಕೀರ್ತನ ದ್ವಿತೀಯ PUC. ಮುದ್ದಾದ ಮಕ್ಕಳು. 9 ಗಂಟೆಗೆ ಈ ಮೂವರಿಗೂ ತಿಂಡಿ ಮತ್ತು ಡಬ್ಬಕ್ಕೆ ಎಲ್ಲ ಸಿದ್ಧವಾಗಿರಬೇಕು. ಒಬ್ರಿಗೆ ಉಪ್ಪಿಟ್ಟು ಬೇಡ, ಒಬ್ರಿಗೆ ಇಡ್ಲಿ ಬೇಡ, ಇನ್ನೊಬ್ಬರಿಗೆ ಇನ್ನೊಂದು ಬೇಡ, ಹೀಗೆ ತಲೆ ಚಿಟ್ಟು ಹಿಡಿಸ್ತಾ ಇದ್ರು. ಇವೆಲ್ಲದರ ಜೊತೆಗೆ ಅವಳತ್ತೆ ಶಾಂತಮ್ಮನವರಿಗೆ ದಿನ ಬೆಳಗ್ಗೆ ಮುದ್ದೆನೇ ಆಗಬೇಕು, ಜೊತೆಗೆ ಏನಾದರೂ ಸಾಂಬಾರು. ಇವರನ್ನೆಲ್ಲ ಸಂಭಾಳಿಸಿ ಎಲ್ಲರನ್ನೂ ಕಳಿಸಿ ತಾನು ತಿನ್ನುವ ಹೊತ್ತಿಗೆ ಸೂರ್ಯ ನೆತ್ತಿಗೆ ಬಂದಿರ್ತಿದ್ದ. ಎಲ್ಲ ಅವರವರ ಪಾಡು. ಕಾವೇರಿ ಬಗ್ಗೆ ಯಾರಿಗೂ ನಿಗಾ ಇಲ್ಲ, ಕಾಳಜಿಯೂ ಇಲ್ಲ. ಅದೃಷ್ಟವಶಾತ್ ಇದುವರೆಗೂ ಯಾವ ಕಾಯಿಲೆಯೂ ಅವಳನ್ನು ಕಾಡಿಲ್ಲ. ಹಾಗಾಗಿ ಉಳಿದವರೆಲ್ಲ ಬಚಾವ್. ತೀರಾ ನೆಗಡಿ ಮುಜುಗರವಾದಾಗ ತಾನೇ ಕಷಾಯ ಮಾಡಿ ಕುಡಿತಾಳೆ. ಆ ದಿನ ಆದದ್ದು ಅಷ್ಟೆ. ಕಾವೇರಿಯ ಅಪ್ಪ ಅಮ್ಮ ಇರೋದು ಶಿವಮೊಗ್ಗದಲ್ಲಿ. ಅಪ್ಪನಿಗೆ ಸೀರಿಯಸ್ ಆಗಿ ಆಸ್ಪತ್ರೆ ಸೇರಿಸಿದ್ದಾರೆ ಅಂತ ಫೋನ್ ಬಂತು. ಇದ್ದೊಬ್ಬಳೇ ಮಗಳನ್ನು ನೋಡುವ ಬಯಕೆಯಿಂದ ಹೆಂಡತಿ ಕೈಯಿಂದ ಫೋನ್ ಮಾಡಿಸಿದ್ರು. ಮುದ್ದು ಮಗಳನ್ನು ಒಮ್ಮೆ ನೋಡುವ ತವಕ ಅವರಿಗೆ. ವಯಸ್ಸಾದ ಜೀವ. ವಿಷಯ ತಿಳಿದ ಕೂಡಲೇ ಕಾವೇರಿಗೆ ದುಃಖ ತಡೆಯೋಕ್ಕಾಗಲಿಲ್ಲ.
ಧನಿ ನಿ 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 ಸ ಸ ಸ ಧನಿ ನಿ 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 ಸ ಸ ಸ ಧನಿ ಸ ರಿ ಗ ಗ ರಿ ಸ ಗ ರಿ ಸ ನಿ ನಿ ಸ ನಿ ದ.
ಜೋರಾಗಿ ಅಳ್ತಾ ಗಂಡನಿಗೆ ಫೋನ್ ಮಾಡಿದ್ಲು. ಹೋಗಿ ನೋಡಿಕೊಂಡು ಬರುವುದಾಗಿ ತಿಳಿಸಿದ್ಲು. ಆದರೆ ಕುಮಾರ್ ಸುತರಾಮ್ ಒಪ್ಪಲಿಲ್ಲ
ಅದೆಲ್ಲ ಎಲ್ರಿಗೂ ಆಗೋದೆ, ಅದಕ್ಕೆ ನೀನು ಯಾಕೆ ಹೋಗಬೇಕು? ನೀನು ಹೋದರೆ ಅಮ್ಮನ್ನ ಮಕ್ಕಳನ್ನ ಯಾರು ನೋಡ್ಕೋತಾರೆ? ನಮಗೆ ಎಲ್ಲ ಕೆಲಸಗಳಿಗೂ ತೊಂದರೆ ಆಗುತ್ತೆ. ನೀನು ಹೋಗೋದೇನೂ ಬೇಡ, ಅವ್ರು ಹೇಗೋ ಮಾಡ್ಕೋತಾರೆ. ನಾಳೆ ನಾನು ಮುಂಬೈಗೆ ಹೋಗಬೇಕು, ಹೋಗಿ ನಾಲ್ಕು ಜೊತೆ ಬಟ್ಟೆ ಪ್ಯಾಕ್ ಮಾಡಿಡು.
ಎಂದು ಫೋನ್ ಕಟ್ ಮಾಡಿದ್ದ. ಎಲ್ಲವನ್ನೂ ಸರಿದೂಗಿಸ್ಕೊಂಡು ಎಲ್ಲರನ್ನೂ ಹೊಂದ್ಕೊಂಡು 25 ವರ್ಷಗಳ ಕಾಲ ಸಂಸಾರ ಮಾಡುತ್ತಿದ್ದ ಕಾವೇರಿಗೆ ಭೂಮಿ ಬಾಯ್ಬಿಟ್ಟು ತನ್ನನ್ನು ನುಂಗಬಾರದೆ ಅನ್ನಿಸ್ತು ಗಂಡನ ಮಾತು ಕೇಳಿ. ಕುಮಾರ್ ಮುಂಗೋಪಿ ನಿಜ, ಆದರೆ ಹೃದಯಹೀನ ಅಂತ ಅನಿಸಿರಲಿಲ್ಲ. ಏನೋ ಕೆಲಸದ ಒತ್ತಡ, ಸ್ವಭಾವವೇ ಹಾಗೆ ಅಂತ ಹೊಂದ್ಕೊಂಡು ಬಿಟ್ಟಿದ್ಲು ಕಾವೇರಿ. ಆದರೆ ಈಗ ಅವಳಿಗೆ ದೊಡ್ಡ ಆಘಾತವೇ ಆಗಿತ್ತು. ಅಳುತ್ತಾ ಅತ್ತೆ ಹತ್ತಿರ ಹೋಗಿ ಗೋಳಿಟ್ಲು ಕಾವೇರಿ.
ಆ ಮಗನ ತಾಯಿಯಲ್ವೇ, ಬೇರೆ ಏನನ್ನು ನಿರೀಕ್ಷಿಸಲು ಸಾಧ್ಯ
ಹೌದಲ್ವೇ ಕಾವೇರಿ? ಕುಮಾರ್ ಹೇಳಿದ್ರಲ್ಲಿ ತಪ್ಪೇನಿದೆ? ಕಾಲೇಜ್ಗೆ ಹೋಗೋ ಮಕ್ಕಳು, ಕೆಲಸಕ್ಕೆ ಹೋಗೋ ಗಂಡ, ವಯಸ್ಸಾದ ಅತ್ತೆ, ಇವ್ರನ್ನೆಲ್ಲ ಬಿಟ್ಟು ಹೋಗಲು ನಿನಗೆ ಹೇಗಾದರೂ ಮನಸ್ಸು ಬರುತ್ತೆ? ಇನ್ಯಾವಾಗಲಾದರೂ ಹೋಗುವಂತೆ ಬಿಡು. ಅಷ್ಟಾಗ್ಯೂ ಹೋಗುವವರನ್ನು ಹಿಡಿದಿಡಲಾಗುತ್ತೇನು? ಹೋಗಿ ಕೆಲಸ ನೋಡು. ಈಗಾಗಲೇ ಗಂಟೆ 8 ಆಯಿತು. ರಾತ್ರಿ ಹೊಟ್ಟೆಗೆ ಏನಾದರೂ ಕಾಣಿಸ್ತೀಯೋ ಇಲ್ಲ ಎಲ್ಲರನ್ನೂ ಉಪವಾಸ ಹಾಕ್ತೀಯೋ
ಎನ್ನುತ್ತಾ ಎದ್ದು ತಮ್ಮ ರೂಮ್ಗೆ ಹೋದರು. ತನಗೊಂದು ಸಾಂತ್ವನದ ನುಡಿ ಸಿಗಬಹುದೆಂದು ನಂಬಿದ್ದ ಕಾವೇರಿಯ ನಿರೀಕ್ಷೆ ಹುಸಿಯಾಗಿತ್ತು. ಸುಮ್ಮನಾಗ್ಬಿಟ್ಲು ಕಾವೇರಿ.
ಧನಿ ಸರಿ ಗ ಗರಿ ಸ ಗರಿ ಸರಿ ನಿ ಸ ನಿ ಧ
ಅವಳೇನೂ ಅಳಲಿಲ್ಲ, ಕೂಗಾಡಲಿಲ್ಲ, ಕಿರ್ಚಾಡಲಿಲ್ಲ, ಮೌನವಾಗ್ಬಿಟ್ಲು. ಎದೆಯೊಳಗೆ ಜ್ವಾಲಾಮುಖಿಯನ್ನಿಟ್ಟುಕೊಂಡ ಕಾವೇರಿ ಅಡುಗೆ ಕೆಲಸ ಮುಗಿಸಿ ಎಲ್ರಿಗೂ ಬಡಿಸಿ ಸುಮ್ಮನೆ ಹೋಗಿ ಕೂತ್ಬಿಟ್ಲು. ಈ ವಿಚಾರ ತಿಳಿದ ಮಕ್ಕಳು ಸಹ ಅವಳ ನೆರವಿಗೆ ಬರಲಿಲ್ಲ. ಕಾವೇರಿಗೆ ಎದೆಯಲ್ಲಿ ಸಣ್ಣದಾಗಿ ನೋವೊಂದು ಕಾಣಿಸಿತ್ತು. ಒಂಟಿತನದ ಭಾವ ಕಾಡಿತ್ತು. ಹೃದಯಹೀನರ ಜೊತೆ ನಾನು 25 ವರ್ಷಗಳು ಬದುಕಿದ್ದೇನೆ ಅನಿಸಿತ್ತು. ಹುಚ್ಚು ಹಿಡಿದಂತಾಗಿತ್ತು. ಹೆತ್ತ ತಂದೆ ತಾಯಿಗಳನ್ನು ನೋಡಲು, ಅದು ಅವರ ಕಡೇ ದಿನಗಳಲ್ಲಿ ನೋಡಲು ಹೋಗದ ತಾನೆಂಥ ಮಗಳು ಅಂತ ಅನಿಸಿತ್ತು. ಪಾಪಿ ತಾನು ಅನಿಸಿತ್ತು. ಹಾಗೆ ನೋಡಿದ್ರೆ ಕಾವೇರಿ ಬಾಣಂತನದ ನಂತರ ತವರಿಗೆ ಹೋಗಿದ್ದಿದ್ದೇ ತುಂಬ ಕಡಿಮೆ. ಅವಳಪ್ಪ ಮನೆ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ವಯಸ್ಸಾದ ಕಾರಣ ಇತ್ತೀಚೆಗೆ ಅದು ಬಹಳಷ್ಟು ಕಡಿಮೆ ಆಗಿತ್ತು. ಇದಕ್ಕೆ ಕಾರಣವೂ ಹೀಗಿತ್ತು. ಕುಮಾರನ ಇಬ್ಬರು ತಂಗೀರು ಆಗಾಗ ಬಂದು ಹೋಗ್ತಲೇ ಇದ್ದರು. ಅದೇನೋ ಒಂದು ರೀತಿ ಧೋರಣೆ ಅವರಲ್ಲಿ. ಕಾವೇರಿ ಇವರನ್ನೆಲ್ಲ ನೋಡಿಕೊಳ್ಳೋ ಸಲುವಾಗಿ ಆ ಮನೆಗೆ ಬಂದಳು ಅಂತ ಅಭಿಪ್ರಾಯ ಅವರದಾಗಿತ್ತು. ಹೀಗಾಗಿ ನಾಲ್ಕು ಗೋಡೆಗಳ ಮಧ್ಯೆ ಒಕ್ಕೊಂಡು ಬಂದಿಯಾಗಿ ಹೋಗಿದ್ಲು, ತನಗರಿವಿಲ್ಲದಂತೆ, ತನ್ನವರ ನೆನಪೂ ಕಾಡದಂತೆ. ಸತತ 25 ವರ್ಷಗಳು ಮನೆಯ ಎಲ್ಲರ ಮನಸ್ಸುಗಳಿಗೂ ಸ್ಪಂದಿಸಿ ಸಂಸಾರದಲ್ಲೇ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದ ಕಾವೇರಿಗೆ ಇಂದು ಅವಳನ್ನು ಸಂತೈಸುವ ಒಂದು ಜೀವವೂ ಆ ಮನೆಯಲ್ಲಿ ಇಲ್ಲ. ಅವಳದೇ ಕಲ್ಲಾಗಿತ್ತು. ಭಾವನೆಗಳು ಬತ್ತಿ ಹೋಗಿತ್ತು.
ಮ ದ ಪ ಮ ಗ ರೇ ಗ ರೇ ಸಾ.
ಯಾರೊಂದಿಗೂ ಮಾತನಾಡದ ಅವಳು ಎದ್ದು ಏನೋ ಗಟ್ಟಿಯಾದ ನಿರ್ಧಾರ ಮಾಡಿದವಳಂತೆ ನಿಂತುಬಿಟ್ಲು. ಎರಡು ಸೀರೆಗಳನ್ನು ಬ್ಯಾಗಿನಲ್ಲಿ ತುರುಕೊಂಡು ಹೊರಟೇ ಬಿಟ್ಲು ಕಾವೇರಿ ಶಿವಮೊಗ್ಗಕ್ಕೆ. ಅಲ್ಲಿಯೇ ಅಂಗಳದಲ್ಲಿ ಕುಳಿತಿದ್ದ ಕಾವೇರಿ ಅತ್ತೆ
ಏನೇ, ಎಲ್ಲಿ ಹೊರಟೆ? ಕುಮಾರನೂ ಊರಲ್ಲಿಲ್ಲ, ಅವನಿಗೂ ಹೇಳದೆ ಹೋಗ್ತಿದ್ದೀಯಾ?
ಅಂತ ರಾಗ ಹೇಳಿದ್ರು. ಆದರೆ ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದ ಕಾವೇರಿ ಸೀದಾ ಹೊರಟೇ ಬಿಟ್ಲು. ತನ್ನ ತಂದೆಯನ್ನು ನೋಡಲೇಬೇಕೆಂಬ ಹಠದಿಂದ ಒತ್ತರಿಸಿಕೊಂಡು ಬರ್ತಿದ್ದ ದುಃಖವನ್ನು ತಡೆದು ಬಸ್ ಹತ್ತಿದ್ಲು. ತನ್ನವರು ಅನ್ಸ್ಕೊಂಡಿದ್ದ ಜನರೇ ತನ್ನನ್ನು ಹೀನಾಯವಾಗಿ ನಡೆಸಿಕೊಂಡಿದ್ದು ಅತೀವ ದುಃಖ ಉಂಟು ಮಾಡಿತ್ತು. ಇದನ್ನು ಅವಳೆಂದೂ ಕ್ಷಮಿಸಲಾರದಾಗಿದ್ಲು.
ಮನಸ್ಸು ಅಷ್ಟು ಕಹಿಯಾಗಿತ್ತು. ಕಾವೇರಿ ತವರನ್ನು ತಲುಪುವ ವೇಳೆಗೆ ಸಂಜೆ 5 ಆಗಿತ್ತು. ಮಗಳನ್ನು ನೋಡಿದ ಅಮ್ಮ, ಕಾವೇರಿ ಬಂದ್ಯಾ, ಬಾ, ನೀನೆಲ್ಲಿ ಬರದೇ ಹೋಗ್ತೀಯೋ ಅಂತ ಬೇಜಾರಾಗಿತ್ತು ಕಣೆ. ನಿಮ್ಮಪ್ಪನಿಗೆ ನಿನ್ನೆಯಿಂದ ನಿನ್ನದೇ ಜಪ ಆಗಿದೆ. ಮಗು ಬಂದ್ಲಾ ಅಂತ ಒಂದೇ ರಾಗ. ಹೋಗು, ಅವರನ್ನು ಮಾತಾಡಿಸಿ ಒಂದು ತುತ್ತು ಊಟ ಮಾಡುವಂತೆ ಬಾ ಎಂದು ಅಡುಗೆ ಮನೆಗೆ ಹೋದರು ಅನ್ನ ಕಲಿಸಲು. ರೂಮ್ಗೆ ಹೋದ ಕಾವೇರಿ ಅಪ್ಪ ಅಂದ್ಲು. ಮಗಳ ಧ್ವನಿ ಕೇಳಿದ ಕೂಡಲೇ ಅತ್ತ ತಿರುಗಿದ್ದರು ರಾಯರು. ಹತ್ತಿರ ಬಂದು ಕುಳಿತುಕೊಳ್ಳಲು ಸಂಜ್ಞೆ ಮಾಡಿದ್ರು. ಪಕ್ಕ ಹೋಗಿ ಕುಳಿತ ಕಾವೇರಿ ಅಪ್ಪನ ಕೈ ಹಿಡಿದು, ಅಪ್ಪ ಏನೂ ಚಿಂತಿಸಬೇಡಿ, ನಾನು ಬಂದಿದ್ದೀನಲ್ಲ, ನಾನು ನೋಡ್ಕೋತೀನಿ ನಿಮ್ಮನ್ನು, ಬೇಗ ಹುಷಾರಾಗ್ತೀರಿ ಆಯಿತಾ ಎನ್ನುತ್ತಾ ಅವರ ಕಣ್ಣಲ್ಲಿ ಜಿನುಗುತ್ತಿದ್ದ ನೀರನ್ನು ತನ್ನ ಸೀರೆ ಸೆರಗಿನಿಂದ ಒರೆಸಿದ್ಲು. ಅವಳ ಕಣ್ಣಲ್ಲೂ ನೀರು ತುಂಬಿತ್ತು. ಅಷ್ಟರಲ್ಲಿ ಅಮ್ಮ, ಕಾವೇರಿ ಬಾಮ್ಮ ಊಟ ಮಾಡು, ಬೆಳಗ್ಗೆ ಏನು ತಿಂದಿದ್ಯೋ ಇಲ್ವೋ, ಬಾ ಕೈಕಾಲು ಮುಖ ತೊಳ್ಕೊಂಡು ಬಾ, ಅನ್ನ ಕಲಸಿದ್ದೀನಿ, ಕೈ ತುತ್ತು ಹಾಕ್ತೀನಿ ಬಾ ಅಂದರು. ಕಾವೇರಿ ತಯಾರಾಗಿ ಅಡುಗೆ ಮನೆಯಲ್ಲಿ ಹೋಗಿ ಕೂತ್ಲು. 2 ದಿನವಾಗಿತ್ತು ಊಟ ಮಾಡಿ. ಅಮ್ಮನ ಕೈ ತುತ್ತು ತಿಂದು ಎಷ್ಟೋ ವರ್ಷಗಳೇ ಕಳೆದು ಹೋಗಿತ್ತು. ಅವಕಾಶ ವಂಚಿತಳಾಗಿದ್ಲು ಕಾವೇರಿ. ಇದೀಗ ಮನಸ್ಸು ಹಗುರಾಗಿತ್ತು. ಊಟ ಮುಗಿಸಿ ಅಮ್ಮನನ್ನು ವಿಚಾರಿಸಿದ್ಲು ಅಪ್ಪನ ಆರೋಗ್ಯದ ಬಗ್ಗೆ. ಉಸಿರಾಟದ ತೊಂದರೆ ಇದೆ ಕಣೆ, 3 ದಿನ ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ರು, ಸ್ವಲ್ಪ ಪರವಾಗಿಲ್ಲ ಅಂತ ಮನೆಗೆ ಕಳಿಸಿದ್ರು. ಈಗ ಮತ್ತೆ ಸುಸ್ತಾಗಿದ್ದಾರೆ. ಡಾಕ್ಟ್ರ್ ಹತ್ರ ಹೋಗೋಣ ಅಂತಂದರೆ ಬರಲ್ಲ ಅಂತ ಹಠ ಮಾಡ್ತಾರೆ, ಅವರನ್ನು ಒಪ್ಪಿಸು ಬಂಗಾರ ಅಂತ ಅಲವತ್ಕೊಂಡ್ರು. ಊಟ ತಿಂಡಿ ಸರಿಯಾಗಿ ತಿನ್ನುತ್ತಿರಲಿಲ್ಲವಾದ್ರಿಂದ ಬಹಳ ಸುಸ್ತಾಗಿದ್ದರು. ಮಗಳ ಪ್ರೀತಿಯ ಒತ್ತಾಯಕ್ಕೆ ರಾಯರು ಮಣಿದಿದ್ರು. ಮರುದಿನ ಬೆಳಗ್ಗೆ ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ರು. ಆಸ್ಪತ್ರೆ ಮನೆ ಹತ್ತಿರನೇ ಇತ್ತು. ಗ್ಲೂಕೋಸ್ ಕೊಟ್ಟಿದ್ರು. ಔಷಧಿ ಕೊಟ್ಟಿದ್ರಿಂದ ಚೆನ್ನಾಗಿ ನಿದ್ದೆ ಹತ್ತಿತ್ತು ರಾಯರಿಗೆ. ಇತ್ತ ಕಾವೇರಿ ಹೊರಟಾಗಿನಿಂದ ಮನೆ ಅಸ್ತವ್ಯಸ್ತವಾಗಿತ್ತು. ಹೊತ್ತು ಹೊತ್ತಿಗೆ ಅಚ್ಚುಕಟ್ಟಾಗಿ ನಡೀತಿದ್ದ ಎಲ್ಲ ಕೆಲಸಗಳು ಸೇವೆಗಳು ಇಲ್ಲದೆ ಮನೆ ಮಂದಿಯೆಲ್ಲ ಹುಚ್ಚರಾಗಿದ್ದರು. ಟೂರ್ಗೆ ಹೋಗಿದ್ದ ಕುಮಾರ್ 3 ದಿನ ಕಳೆದ ನಂತರ ವಾಪಸ್ ಬಂದಿದ್ದ. ಹೆಂಡತಿ ಕಾಣದು ಇರುಸ್ಮುರ್ಸಾಗಿತ್ತು ಅವನಿಗೆ. ಬಂದ ತಕ್ಷಣ ಬಿಸಿ ಕಾಫಿ ಇಲ್ಲ, ಕೂಗಾಡಿದ್ದ.
ಎಲ್ಲಿ ಹೋದ್ಲಮ್ಮ ಇವಳು? ಏನಾಯ್ತು, ಏನ್ ಕಥೆ? ಸ್ವಲ್ಪನೂ ಭಯಾನೇ ಇಲ್ದಂಗಾಗಿದೆ ಅವಳಿಗೆ.
ಎತ್ತರದ ಧ್ವನಿಯಲ್ಲಿ ಅವಳ ಮಾತುಗಳು ಸಾಗಿತ್ತು. ಇಷ್ಟೇ ಸಾಕಾಗಿತ್ತು ಅವನ ಅಮ್ಮನಿಗೆ. ಇಲ್ಲ ಸಲ್ಲದೆಲ್ಲ ಮಗನ ಕಿವಿ ಚುಚ್ಚಿದ್ರು
ಬೇಡವೆಂದರೂ ಲೆಕ್ಕಿಸದೆ ತವರಿಗೆ ಹೋದ್ಲು ಕಣೋ ಕುಮಾರ.
ಅಂತ ಮೊಸಳೆ ಕಣ್ಣೀರು ಸುರಿಸಿದ್ರು. ಸರಿ, ಕಟ್ಟಪ್ಪಣೆ ಆಯಿತು ಮನೆ ಯಜಮಾನನಿಂದ.
ನೋಡಿ, ಎಲ್ಲರೂ ಕೇಳಿ, ಅವಳೇನಾದರೂ ಮನೆಗೆ ಬಂದರೆ ನನ್ನ ಅನುಮತಿ ಇಲ್ಲದೆ ಅವಳನ್ನ ಮನೆಗೆ ಯಾರೂ ಸೇರಿಸಕೂಡ್ದು, ಯಾರು ಫೋನು ಮಾಡಿಕೂಡ್ದು, ಅವಳು ಮಾಡಿದ್ರು ಮಾತಾಡ್ಕೂಡ್ದು.
ಇಲ್ಲಿವರೆಗೆ ಹೇಗನ್ನಿಸ್ತು?
ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ ಸರ್. ಮುಂದೇನಾಗತ್ತೆ?
ಕಾದ್ ನೋಡೋಣ.
ದಿನ ಹೋಟೆಲ್ ಊಟವೇ ಗತಿಯಾಗಿತ್ತು. ಪ್ರತಿದಿನ ಅದೇ ರುಚಿ ತಿಂದು ತಿಂದು ಬಾಯ್ಕೆಟ್ಟಿತ್ತು ಎಲ್ಲರಿಗೂ. ಕಾವೇರಿ ನೆನಪು ಬಾರದೇ ಇದ್ದಿದ್ದೆ. ಇತ್ತ ಕಾವೇರಿ ತಂದೆ 2 ದಿನಗಳು ಆಸ್ಪತ್ರೆಯಲ್ಲೇ ಇದ್ದು 3ನೇ ದಿನ ತೀರ್ಕೊಂಡಿದ್ರು. ಕಾವೇರಿ ತೀರಾ ನೊಂದಿದ್ಲು. ಅವರು ಚೆನ್ನಾಗಿರುವಾಗಲೇ ಬಂದಿದ್ದರೆ ಒಂದೆರಡು ದಿನ ವಯಸ್ಸಾದ ಜೀವಕ್ಕೆ ನೆಮ್ಮದಿಯಾಗ್ತಿತ್ತು. ಆದರೆ ಆ ಅದೃಷ್ಟ ಕಾವೇರಿ ಮಾಡಿರಲಿಲ್ಲ. ಧೈರ್ಯ ಮಾಡಿ ಈಗಲೂ ಬರದೇ ಇದ್ದಿದ್ರೆ ಅವರ ಮುಖನೂ ಸಿಗ್ತಿರಲಿಲ್ಲ ಅವಳಿಗೆ. ಅಷ್ಟಕ್ಕೆ ಸಮಾಧಾನ ಪಟ್ಟುಕೊಳ್ಳುವಂತಿತ್ತು ಅವಳ ಸ್ಥಿತಿ. ರಾಯರು ತೀರ್ಕೊಂಡ ಸುದ್ದಿನ ನೆಂಟರಲ್ಲಿ ಒಬ್ಬರು ಕಾವೇರಿ ಅತ್ತೆ ಮನೆಗೆ ತಿಳಿಸಿದರು. ಅವರಷ್ಟು ಹೃದಯಹೀನರು ಹುಡುಕಿದರೂ ಸಿಕ್ಕಲಾರಲೇನೋ ಅಂತ ಯಾರಾದರೂ ಅಂತಾರೆ ಅನ್ನೋ ಕಾರಣಕ್ಕೆ ಅಮ್ಮ ಮಗ ಇಬ್ಬರು ಕಡೆಗಳಿಗೆಯಲ್ಲಿ ಬಂದಿದ್ದರು. ಒಂದು ಸಮಾಧಾನದ ಮಾತು ಸಹ ಆಡಿರಲಿಲ್ಲ ಕಾವೇರಿಗಾಗಲಿ ಅವಳ ಅಮ್ಮನಿಗಾಗಲಿ. ಬದಲಿಗೆ ಎಲ್ಲರ ಎದುರಿನಲ್ಲೇ ಕಾವೇರಿಯನ್ನು ಬಾಯಿಗೆ ಬಂದಂತೆ ಬೈದು ಅಂದು ಹೀಯಾಳಿಸಿದರು. ಗಂಡನ್ನ ಮಕ್ಕಳನ್ನು ಬಿಟ್ಟು ತವರಿನಲ್ಲಿ ಬಂದು ಕೂತಿದ್ಯಾ ಅಂತ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿ ಹೋಗಿದ್ರು. ಇವರ ಬುದ್ಧಿ ಕಾವೇರಿಯ ತವರಿನ ಕಡೆ ಎಲ್ಲರಿಗೂ ಗೊತ್ತಿದ್ದರಿಂದ ಎಲ್ಲರೂ ಕಾವೇರಿಗೆ ಸಮಾಧಾನ ಮಾಡಿದರು. 13 ದಿನಗಳ ಕಾರ್ಯಗಳು ಮುಗಿದ ನಂತರ ಕಾವೇರಿ ತಾಯಿ ಮಗಳಿಗೆ ಹೇಳಿದರು, ನೋಡು ಮಗು, ನಾನು ಬಿದ್ದೋಗೋ ಜೀವ, ಇಲ್ಲಿ ಎಷ್ಟು ದಿನ ಅಂತಿರ್ತೀಯ? ನಾಳೆ ಶುಭ, ಕುಂಕುಮ ಹಚ್ಕೊಂಡು ಗಂಡನ ಮನೆಗೆ ಹೊರಡು ಮಗಳೇ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದರು. ಕಾವೇರಿ ಮೌನವಾಗಿದ್ಲು. ಜೊತೆಗೆ ಗಂಡನ ಮನೆಯವರು ತಾವಾಗೇ ಬಂದು ಕ್ಷಮೆ ಕೇಳಿ ಕರ್ಕೊಂಡು ಹೋಗಲಿ ಎಂಬುದು ಅವಳ ಆಶಯವಾಗಿತ್ತು. ಆಗಲಿ ಕಾಯೋಣ ಅಂತ ಸುಮ್ಮನಾದ್ಲು. ತನ್ನ ಸಂಸಾರದ ಬಗ್ಗೆ ಕಾಳಜಿ ಇಲ್ಲದಿರಲು ಸಾಧ್ಯನಾ? ಆದರೆ ನೋವು, ಹಿಂಸೆ, ಅವಮಾನ ಮಾಡಿದವರನ್ನೆಂದೂ ಕ್ಷಮಿಸುವ ಸ್ಥಿತಿಯಲ್ಲಿ ಇರಲಿಲ್ಲ ಅವಳು. ಈ ಕಡೆ ಕಾವೇರಿ ನಾದ್ನೀರು ಮಕ್ಕಳಿಗೆ ರಜಾ ಅಂತ ತವರಿಗೆ ಬಂದಿದ್ರು. ಅವರಿಗೆ ಕಾವೇರಿ ತವರಿನಲ್ಲಿಯೇ ಉಳಿದಿರುವ ವಿಷಯ ತಿಳಿದಿರಲಿಲ್ಲ. ತಿಳಿದ ಕೂಡಲೇ ತಾಯಿನ ತರಾಟೆಗೆ ತೆಗೆದುಕೊಂಡಿದ್ರು. ದೊಡ್ಡವಳಾಗಿ ಬುದ್ಧಿ ಹೇಳೋದನ್ನು ಬಿಟ್ಟು ಮನೆಯ ಮನೆಗಳನ್ನು ಒಡೆಯುವ ಪ್ರಯತ್ನ ಯಾಕೆ ಮಾಡ್ತೀಯಾ? ಈ ವಯಸ್ಸಿನಲ್ಲಿ ಇದೆಲ್ಲ ಬೇಕಾ ನಿನಗೆ? ಅಷ್ಟಾಯಿತು, ಅತ್ತಿಗೆ ಯಾರಿಗೇನು ಅನ್ಯಾಯ ಮಾಡಿದ್ದಾರೆ? ಎಷ್ಟು ಚೆನ್ನಾಗಿ ಸಂಸಾರ ತೂಗಿಸ್ಕೊಂಡು ಹೋಗ್ತಿದ್ದಾರೆ. ಅವರಿಗೂ ಆಸೆ ಆಕಾಂಕ್ಷೆಗಳು ಇರಲ್ವಾ? ನಿನ್ನ ಹೆಣ್ಮಕ್ಳಿಗೂ ಇದೇ ಗತಿ ಬಂದರೆ ನೀವೆಲ್ಲ ಸುಮ್ಮನಿರ್ತಿದ್ರಾ? ಪಾಪ ಅತ್ತಿಗೆ ಮೂಕಜೀವಿ, ಏನೂ ಮಾತಾಡಿಲ್ಲ. ಜೋರಿದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮನ್ನೆಲ್ಲ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸ್ತಿದ್ರು. ಛೇ, ಮನುಷ್ಯತ್ವನೇ ಇಲ್ಲ ನಿಮಗೆ ಎಂದು ಕಠೋರವಾಗಿ ಹೇಳಿದರು. ಜೊತೆಗೆ ಅಣ್ಣನಿಗೆ ಮತ್ತು ಮಕ್ಕಳಿಗೂ ಸಹ ಬುದ್ಧಿವಾದ ಮಾಡಿದರು. ಮಕ್ಕಳಿಗೂ ಸಾಕಾಗಿತ್ತು. ಆದರೆ ಅಪ್ಪನ ಭಯ, ಅವರಿಗೆ ಅಮ್ಮನ ನೋಡೋ ಹಾಗಿಲ್ಲ, ಮಾತಾಡೋ ಹಾಗಿಲ್ಲ. ಕುಮಾರನದ್ದು ಒಂದೇ ಹಠ
ಅವಳಾಗೆ ಹೋಗಿದ್ದಾಳೆ ತಾನೆ, ಅವಳಾಗೆ ಬಂದು ಕಾಲಿಗೆ ಬೀಳಲಿ, ಆಮೇಲೆ ನೋಡೋಣ.
ಅಂತ ಹುಚ್ಚಿನಂತೆ ವರ್ತಿಸಿದ್ದ. ತಂಗಿಯರಿಬ್ಬರು ಒಂದೇ ಮಾತು ಹೇಳಿದರು, ಅತ್ತಿಗೆ ಮನೆಗೆ ಬಂದರೆ ನಾವು ಬಂದು ಹೋಗಿ ಮಾಡ್ತೀವಿ, ಇಲ್ಲವಾದರೆ ನಮ್ಮ ಪಾಲಿಗೆ ಶಾಶ್ವತವಾಗಿ ತವರಿಗೆ ಬಾಗಿಲು ಮುಚ್ಚುತ್ತೆ, ಇದು ಸತ್ಯ ಎಂದಿದ್ರು.
ರಾತ್ರಿ ಮಲಗಲು ಹೋದ ಕುಮಾರನಿಗೆ ನಿದ್ದೆ ಬರಲಿಲ್ಲ. ತಂಗೀರ್ ಹೇಳಿದ ಮಾತನ್ನೇ ಮೆಲ್ಕು ಹಾಕ್ತಿದ್ದ.
ನಿಜ, ಕಾವೇರಿ ಮದುವೆ ಆದಾಗಿನಿಂದನೂ ಏನನ್ನೂ ಕೇಳ್ದವಳಲ್ಲ, ಎದುರು ನಿಂತು ಮಾತಾಡಿಸೋವಳಲ್ಲ. ಅವಳು ಪ್ರತಿಯೊಂದು ಕೆಲಸನೂ ಅಚ್ಚುಕಟ್ಟಿನ ಕೆಲಸ. ಯಾವುದೇ ವಿಷಯದಲ್ಲೂ ಅವಳ ಬಗ್ಗೆ ಮಾತಾಡೋ ಹಾಗೆ ಇರಲಿಲ್ಲ. ನಾನೇ ಮಾತು ಮಾತ್ಕು ಅವಳ ಮೇಲೆ ಸಿಡುಕ್ತಾ ಇದ್ದೆ. ಏನೇ ಅಂದರೂ ನಗ್ನಗ್ತಾ ಇದ್ಬಿಡ್ತಿದ್ಲು. ಒಬ್ಬರ ತಂಟೆಗೆ ಹೋದವಳಲ್ಲ. ನನ್ನ ತಂಗಿರು ಬಂದಾಗ ರುಚಿಯಾಗಿ ಮಾಡಿ ಹಾಕಿ ಮನಪೂರ್ವಕವಾಗಿ ನೋಡ್ಕೋತಾ ಇದ್ಲು. ಅವ್ರನ್ನ ಕಳಿಸುವಾಗೂ ಕೂಡ ಅಕ್ಕರೆಯಿಂದ ತಿಂಡಿ ತಿನಿಸುಗಳನ್ನು ಮಾಡಿ ತುಂಬಿ ಕಳಿಸ್ತಾ ಇದ್ಲು. ಇಷ್ಟೆಲ್ಲ ಇದ್ರೂ ನಾನು ಒಂದು ದಿನಾನೂ ಪಕ್ಕದಲ್ಲಿ ಕೂತು ಅವಳನ್ನು ಮಾತಾಡಿಸ್ಲಿಲ್ಲ, ಏನು ಬೇಕು ಅಂತ ಕೇಳಲಿಲ್ಲ. ಕಡೆ ಪಕ್ಷ ಮಾನವೀಯತೆಯಿಂದ ಕೂಡ ವರ್ತಿಸ್ಲಿಲ್ಲ. ಈಗ ಅವಳು ಇಲ್ಲಿಲ್ಲ, ಅವಳು ವಾಪಸ್ ಬರಲಿ ಅಂತ ಯೋಚಿಸ್ತಿರೋದು ನಮ್ಮ ಸ್ವಾರ್ಥಕ್ಕಾಗಿಯೇ ತಾನೇ. ಅವಳನ್ನು ಬಿಟ್ಟು ನಮ್ಮನ್ನೆಲ್ಲ ಇನ್ಯಾರ ಪ್ರೀತಿ ಅಕ್ಕರೆಯಿಂದ ನೋಡ್ಕೊಂಡಾರು? ಕಾವೇರಿ ವಿಚಾರದಲ್ಲಿ ಎಲ್ಲರೂ ತಪ್ಪು ಮಾಡಿಬಿಟ್ವಿ. ಆದಷ್ಟು ಬೇಗ ಅವಳನ್ನು ಮನೆಗೆ ಕರ್ಕೊಂಡು ಬರಬೇಕು, ಕೈ ಮುಗ್ದಾದರೂ ಒಪ್ಪಿಸ್ಬೇಕು
ಎಂದು ನಿರ್ಧರಿಸಿ ಮಲಗಿದ. ಮನಸ್ಸಿಗೆ ಸ್ವಲ್ಪ ನಿರಾಳ ಅನಿಸಿತ್ತು. ಮನೆಯವರಿಗೆಲ್ಲ ಅಚ್ಚರಿಯೊಂದು ಕಾದಿತ್ತು. ಬೆಳಗ್ಗೆನೇ ಕುಮಾರ ಬೇಗ ಎದ್ದು ಮಕ್ಕಳನ್ನೆಬ್ಬಿಸಿ ಬೇಗ ಸ್ನಾನ ಮಾಡಿ ತಯಾರಾಗಲು ತಿಳಿಸಿದ್ದ. ಮಕ್ಕಳು ಗೊಣಕ್ಕೊಂಡು ಬೇಗ ತಯಾರಾಗಿದ್ದರು
ಈಗಲಾದರೂ ಹೇಳಪ್ಪ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ?
ಈಗಲಾದರೂ ಹೇಳಪ್ಪ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ?
ಎಂದು ಕುಮಾರನಿಗೆ ದುಂಬಾಲು ಬಿದ್ದಿದ್ರು ಮಕ್ಕಳು. ತಂಗೀರು ಆಶ್ಚರ್ಯದಿಂದ ನೋಡ್ತಾ ಕೂತಿದ್ರು. ಕುಮಾರನ ಅಮ್ಮ
ಏನು ಹೇಳಪ್ಪ, ಯಾಕೆ ಎಲ್ಲರನ್ನು ತಯಾರು ಮಾಡಿಸ್ತಿದ್ದಿ? ಏನು ಸಮಾಚಾರ ಅಂತ ಹೇಳಬಾರ್ದೆ?
ಅಂದರು. ಕುಮಾರ್
ನಾವೆಲ್ಲ ಕಾವೇರಿನ ಕರ್ಕೊಂಡು ಬರೋಕ್ಕೆ ಶಿವಮೊಗ್ಗಕ್ಕೆ ಹೋಗ್ತಿದ್ವಮ್ಮ. ಅವಳಿಲ್ಲದೆ ಮನೆಯಲ್ಲಿ ನೀವಿರೋದಾದರೂ ಹೇಗೆ? ನನ್ನ ತಪ್ಪಿನ ಅರಿವಾಗಿದೆ ನನಗೆ. ನಿಜ, ಅವಳಿಲ್ಲದೆ ಈ ಮನೆ ಮನೆ ಅಲ್ಲ. ತಿಂಗಳ ಮೇಲಾಯಿತು, ನನಗೂ ಮನಸ್ಸಿಗೆ ತುಂಬ ಹಿಂಸೆ ಆಗ್ತಾ ಇದೆ. ನಡೀರಿ, ಎಲ್ಲರೂ ಹೋಗಿ ಬರೋಣ.
ಎಂದ. ಎಲ್ಲರೂ ಶಿವಮೊಗ್ಗಕ್ಕೆ ಹೊರಟರು. ಮಕ್ಕಳಿಗೂ ಖುಷಿನೋ ಖುಷಿ. ಅಪ್ಪನಲ್ಲಿ ಈ ಬದಲಾವಣೆ ಕಂಡು ಅವ್ರಿಗೂ ಸಹ ಅಪರಾಧಿ ಪ್ರಜ್ಞೆ ಕಾಡಿತ್ತು. ತಮ್ಮ ತಪ್ಪಿನ ಅರಿವು ಮೂಡಿತ್ತು. ಕಾವೇರಿ ಅತ್ತೆ ಮಾತೇ ಬರೆದವರಂತೆ ಕೂತಿದ್ರು. ತಮ್ಮ ಹೆಣ್ಣು ಮಕ್ಕಳ ಪಾಠ ಚೆನ್ನಾಗಿ ಕೆಲಸ ಮಾಡಿತ್ತು. ಬಟ್ಟೆ ಒಣಗ ಹಾಕ್ತಿದ್ದ ಕಾವೇರಿಗೆ ತನ್ನ ಗಂಡನ ಕಾರ್ ಬಂದು ಮನೆ ಮುಂದೆ ನಿಂತಿದ್ದು ನೋಡಿ ಗಾಬರಿಯಾದ್ಲು. ಇಂದು ತನಗೇನು ಕಾದಿದೆಯೋ ಅಂತ ಹೆದರಿದ್ಲು. ಮನೆ ಮಂದಿಯೆಲ್ಲ ಹೀಗೆ ಏಕಾಏಕಿ ಸುಳಿವು ಕೊಡದೆ ಬಂದಿದ್ದು ನೋಡಿ ಭಯವಾಗಿತ್ತು ಅವಳಿಗೆ. ಏನೇನೋ ಯೋಚನೆಗಳು ತಲೆಗೆ ಬಂತು. ಬಲವಂತವಾಗಿ ನನ್ನನ್ನು ಎಳ್ಕೊಂಡು ಹೋದರೆ ಅಥವಾ ವಿಚ್ಛೇದನ ಕೊಡಲು ಬಂದಿರಬಹುದೇ ಇತ್ಯಾದಿ. ಕೊನೆಗೆ ತಾನೇ ಧೈರ್ಯ ತಂದುಕೊಂಡು ಅಮ್ಮನಿಗೆ ವಿಷಯ ಮುಟ್ಟಿಸಿದ್ಲು. ಹೂಬತ್ತಿ ಹೊಸಿತಿದ್ದ ಆಕೆ ಹೊರಬಂದು ಪ್ರೀತಿಯಿಂದಲೇ ಒಳಗೆ ಬನ್ನಿ ಅಂತ ಕರೆದಿದ್ರು. ಇವರ ಅಕ್ಕರೆ ಮಾತು ಕೇಳಿ ಕಾವೇರಿಯ ಮನೆಯವರಿಗೆಲ್ಲ ಮುಜುಗರವಾಗಿತ್ತು. ಕಾವೇರಿ, ಮಜ್ಜಿಗೆ ತಂದ್ಕೊಡಮ್ಮ, ಎಲ್ರಿಗೂ ಬಿಸಿಲಲ್ಲಿ ಬಂದಿದ್ದಾರೆ ಎಂದು ಕಾವೇರಿಗೆ ಕೇಳುವಂತೆ ಸ್ವಲ್ಪ ಜೋರಾಗಿ ಹೇಳಿದರು.
ಕಾವೇರಿ ಎಲ್ರಿಗೂ ಮಜ್ಜಿಗೆ ಮಾಡಲು ಒಳಕ್ಕೆ ಹೋದ್ಲು. ಹಿಂದಿನಿಂದ ಅವಳ ಇಬ್ಬರು ಮಕ್ಕಳು ಬಂದು ಅಪ್ಪಿಕೊಂಡಿದ್ರು. ಅವಳಿಗೆ ಅರಿವು ಇಲ್ಲದಂತೆಯೇ ಅವಳ ಕೈಗಳು ಮಕ್ಕಳನ್ನು ಬಳಸಿದ್ವು. ಕಣ್ಣು ಒದ್ದಿಯಾಗಿತ್ತು. ಹೆಚ್ಚು ಕಡಿಮೆ 2 ತಿಂಗಳಾಗ್ತಾ ಬಂದಿತ್ತು ಕಾವೇರಿ ಮನೆ ಬಿಟ್ಟು
ಅಮ್ಮ, ಮನೆಗೆ ಹೋಗೋಣ ಬಾ ಅಮ್ಮ
ಎಂದು ಗಟ್ಟಿಯಾಗಿ ಅವಳನ್ನು ಅಪ್ಪಿ ಕೇಳಿಕೊಂಡ್ರು. ಅದರತ್ತ ಗಮನ ಹರಿಸಿದ ಕಾವೇರಿ ಮಜ್ಜಿಗೆ ಲೋಟಗಳನ್ನು ಹಿಡಿದು ಹೊರಬಂದಳು. ಎಲ್ಲರಿಗೂ ಕೊಟ್ಟು ತಾನು ದೂರ ಹೋಗಿ ನಿಂತಳು. ಕುಮಾರ ಮೆಲ್ಲನೆ ಮಾತು ಶುರು ಮಾಡಿದ್ದ. ಎಂದಿನ ದರ್ಪ ಅವನ ಧ್ವನಿಯಲ್ಲಿ ಕಾಣಲಿಲ್ಲ.
ಕಾವೇರಿ, ಬಾ ಮನೆಗೆ ಹೋಗೋಣ. ನೀನಿಲ್ಲದೆ ಮನೆಯೆಲ್ಲ ಬಣ್ಗುಡ್ತಿದೆ. ನಮ್ಮಿಂದ ತಪ್ಪನ್ನ ಕ್ಷಮಿಸ್ಬಿಡು
ಅಂತ ಕೈ ಮುಗ್ದ
ಹೌದಮ್ಮ.
ಎಂದು ಅವನ ತಾಯಿಯು ದನಿಗೂಡಿಸಿದರು. ಮಕ್ಕಳು ಸಹ
ಅಮ್ಮ ಹಠ ಮಾಡಲ್ಲ.
ಬಂದೇ ಬರ್ತಾಳೆ.
ಅನ್ನೋ ನಂಬಿಕೆ ಅವರದ್ದು. ಕಾವೇರಿ ತಾಯಿ ಕಾವೇರಿಗೆ, ಮಗು ಅವರೆಲ್ಲ ಅಷ್ಟು ಹೇಳ್ತಿದ್ದಾರೆ, ಹೊರಡಮ್ಮ, ನಿನ್ನ ಮನೆ ಅದು, ದೇವರ ಕೈ ಮುಗಿದು ಹೋಗಿ ಬಾ ತಾಯಿ ಅಂದರು. ಕಾವೇರಿ ಎಂದಿನಂತೆ ತನ್ನ ಮೆಲುದನಿಯಲ್ಲಿ, ನೋಡಿ, ನನ್ನನ್ನು ಕ್ಷಮಿಸಿ, ನಾನೆಲ್ಲಿಗೂ ಬರಲಾರೆ, ಅಮ್ಮನ ಜೊತೆಯಲ್ಲೇ ಇರಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದೀನಿ, ನೀವೆಲ್ಲ ಇನ್ನು ಹೊರಡಿ, ನನ್ನನ್ನು ಕಾಯೋ ಅಗತ್ಯ ಇಲ್ಲ ಅಂತ ಒಳ ನಡೆದಳು.
ನಂಗಂತೂ ಈ ಕತೆ ತುಂಬ ಇಷ್ಟ ಆಯಿತು ಸರ್.
ನಿನಗೆ ಒಬ್ಬಳಿಗೆ ಲೈಕ್ ಆದರೆ ಅಲ್ಲ ರೇಖಾ, ನಮ್ಮೆಲ್ಲ ವೀಕ್ಷಕರಿಗೆ ಲೈಕ್ ಆಗಬೇಕು.
ಅವ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ ಸರ್, ಅಲ್ವಾ ವೀಕ್ಷಕರೇ? ನಿಮ್ಮ ಎಲ್ಲ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಲೇಖಕರಿಗೆ ಈ ಕತೆ ಬಗ್ಗೆ ನೀವೇನಾದರೂ ಪ್ರಶ್ನೆ ಕೇಳೋದಿದ್ರೆ ಈ ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಹೆಸರು, ಊರು, ಸಂಚಿಕೆಯ ಸಂಖ್ಯೆ ಹಾಗೂ ಕತೆಯ ಶೀರ್ಷಿಕೆಯ ಜೊತೆಗೆ ನಿಮ್ಮ ಪ್ರಶ್ನೆಯನ್ನು ಕೂಡ ಕಳಿಸಿ. ಆಯ್ದ ಪ್ರಶ್ನೆಗಳನ್ನು ಕಳುಹಿಸಿದ ನಮ್ಮ ವೀಕ್ಷಕರಿಗೆ ನಮ್ಮ ಟೀಮಿಂದ ಕರೆ ಬರುತ್ತೆ, ಹಾಗೆ ಲೇಖಕರ ಜೊತೆ ನೇರ ಸಂವಾದವಿರುತ್ತೆ.
ಹಾಗಾದರೆ ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಕಥೆಯೊಂದಿಗೆ.
ಹಾಗೆ ಇನ್ನೊಂದು ವಿಷಯ ವೀಕ್ಷಕರೇ, ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶುಭರಾತ್ರಿ, good night, see you soon.
ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶುಭರಾತ್ರಿ, good night, see you soon.